ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಅಂಬೇಡ್ಕರ್ ಒಂದು ವೃತ್ತದಲ್ಲಿ ಎಲ್ಲರೂ ಒಂದು ಕಡೆ ಸೇರಿ ಅಲ್ಲಿಂದ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಕೊಡುವಂಥದ್ದು. ಈಗಾಗಲೇ ಒಂದು ತಿಂಗಳ ಹಿಂದೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಸಮಯವನ್ನು ನಿಗದಿ ಮಾಡಿ ಮುಖ್ಯಮಂತ್ರಿಗಳು ಕೂಡ ಮನವಿ ಕೊಟ್ಟಿದ್ದೀನಿ ಮತ್ತು ಸಂಬಂಧಪಟ್ಟಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಗಮನಕ್ಕೆ ತಂದಿದ್ದೀನಿ. ಇನ್ನೂವರೆಗೆ ಯಾವುದೇ ಒಂದು ವಿಶೇಷವಾದ ತಂಡ ರಚನೆ ಮಾಡುವಂಥದ್ದಾಗಲಿ, ಸಿ ಒ ಡಿಗೆ ಶಿಫಾರಸು ಮಾಡುವಂಥದ್ದು ಆಗಿಲ್ಲ. ಅದಕ್ಕೆ ನಾವು ಇನ್ನೊಮ್ಮೆ ಸರ್ಕಾರಕ್ಕೆ ಜಿಲ್ಲಾಧಿಕಾರಿ ಮುಖಾಂತರ ಒತ್ತಾಯ ಮಾಡ್ತೀವಿ, ಇದು ಜಿಲ್ಲೆಯಲ್ಲಿ ಒಂದು ವಿಶೇಷವಾದಂಥ ತಂಡ ರಚನೆ ಮಾಡಬೇಕು, ಅಧಿಕಾರಿಗಳ ತಂಡ ರಚನೆ ಮಾಡಿ ಕಳೆದ ಹತ್ತು ಹನ್ನೆರಡು ವರ್ಷ ಹದಿನೈದು ವರ್ಷಗಳಿಂದ ಎಷ್ಟು ಹಗರಣಗಳಾಗ್ಯಾವ ಸಂಪೂರ್ಣವಾಗಿ ಮಾಹಿತಿ ಕಲೆ ಹಾಕಬೇಕು, ಅವುಗಳನ್ನು ಕೇಸ್ ಮಾಡಬೇಕು. ಆ ಸಪ್ರೇಟಾಗಿ ಅದಕ್ಕೊಂದು ಒಂದು ಫೈಲ್ ಮಾಡಿ ಅದನ್ನು ಯಾರ್ಯಾರು ತಪ್ಪಿಸ್ತಾರಾದ್ರೆ ಅವ್ರ ಕಡೆಯಿಂದ ವಸೂಲು ಮಾಡಿಕೊಂಡು ಮೂಲ ಯಾರು ಜಮೀನ್ದಾರರು ಇರ್ಬೋದು, ಆಸ್ತಿದಾರ ಇರ್ಬೋದು, ನಿವೇಶನಗಳಂದ್ರೆ ಪ್ಲಾಟ್ಗಳು ಹೊಂದಿರ್ಬೋದು, ಯಾರ್ಯಾರಿಗೆ ಇದು ಆಗ್ಯದ, ಅದು ತೊಂದರೆ ಆಗ್ಯದ, ಯಾರು ಕಳ್ಕೊಂಡಾರ ಅವ್ರಿಗೆ ಕೊಡುವಂಥ ಕೆಲಸ ಆಗ್ಬೇಕಂತ ನಾವು ಇನ್ನೊಮ್ಮೆ ನಾಳೆ ಒಂದು ನೂರಾರು ಜನರು ಒಂದು ಪ್ರತಿಭಟನೆಯನ್ನು ಸರ್ಕಾರ ಮೇಲೆ ಒತ್ತಾಯ ತಡ ತರುವಂಥ ಒಂದು ಹೋರಾಟವನ್ನು ಮಾಡ್ತೀವಿ.
ಸರ್, ಈಗ ಸಿ ಎಮ್ ಅವ್ರನ್ನೂ ಭೇಟಿ ಆದರೆ M B Patil
C M ಅವ್ರಿಗೆ ಭೇಟಿಯಾಗಿ ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತೀನಿ ಅಂತೇಳಿ. ಉಸ್ತುವಾರಿ ಸಚಿವರು ಕೂಡ ಮುಖ್ಯಮಂತ್ರಿಗಳ ಮೇಲೆ ನಾನು ಗಮನಕ್ಕೆ ತಂದು ಅವ್ರ ಕಡೆಯಿಂದ ಶಿಫಾರಸು ಮಾಡಿಸ್ತೀನಿ, ನನ್ನ ಕಡೆಯಿಂದ ಬೇಡ ಅವ್ರ ಕಡೆಯಿಂದ ಮಾಡಿಸ್ತೀನಿ ಅಂತ ಅವರು ಕೂಡ ಆಶ್ವಾಸನೆ ಕೊಟ್ಟರೆ ನಾನು ಹೋಗಿ ಬಂದು ಈಗ ಹದಿನೈದು ಇಪ್ಪತ್ತು ದಿವಸ ಆಯಿತು, ಯಾವುದೇ ಕ್ರಮ ಆಗಿಲ್ಲ. ಅದಕ್ಕೆ ಬೇಗನೆ ಕ್ರಮ ತಗೋಬೇಕು. ಇದು ಮೊದಲೇ ಹೋರಾಟ ನಮ್ಮದು, ಇದು ಮೊದಲೇ ಹೋರಾಟ. ನನ್ನ ಮನವಿ ಕೊಡುವಂಥದ್ದು ಮುಗಿತಿನ್ನ, ಇನ್ನು ಯಾರಿಗೆ ನಾನು ಮನವಿ ಕೊಡೋಕೆ ರಿಕ್ವೆಸ್ಟ್ ಮಾಡೋಕ್ಕೆ ಹೋಗಂಗಿಲ್ಲ. ಇನ್ನೇನಿದ್ರು ಹೋರಾಟನೇ, ಇದು ಮೊದಲೇ ಹೋರಾಟ. ಇನ್ನು ಮುಂದೆ ಬೇರೆ ಬೇರೆ ವಿವಿಧ ಹಂತಗಳ ಹೋರಾಟ ಮಾಡೋ ಮುಖಾಂತರ ಅಕಸ್ಮಾತ್ ಇದು ಹೋರಾಟ ಒಂದು ಯಾವುದೇ ಒಂದು ರಿಸಲ್ಟ್ ಬರದೇ ಇದ್ರೆ, ಇದಕ್ಕೊಂದು ಸರಿಯಾದ ರೀತಿ ಪ್ರತಿಕ್ರಿಯೆ ಸರ್ಕಾರ ಕೊಡದೇ ಇದ್ರೆ ಮುಂದೆ ನ್ಯಾಯಾಲಯದ ಮೊರೆ ಹೋಗುವಂಥ ಕೆಲಸನೂ ಕೂಡ ನ್ಯಾಯಾಲಯ ಮುಖಾಂತರ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥದ್ದು, ಸೂಚನೆ ಕೊಡುವಂಥದ್ದು ಕೂಡ ಮಾಡಬೇಕನ್ನುವಂಥ ಯೋಚನೆಯನ್ನು ಮಾಡ್ತಾಯಿದ್ದೀನಿ.
ಸರ್, ಅದಕ್ಕೆ ಬೆಂಬಲ ಹೆಂಗೆ ಸರ್?
ಸಂಪೂರ್ಣವಾಗಿ ಇವತ್ತು ನನ್ನ ಜೊತೆ ಇರುವಂಥ ನನ್ನ ಕಾರ್ಯಕರ್ತರಿರ್ಬೋದು, ನನ್ನದೇ ಆದಂಥ ಒಂದು ಜನರ ಒಂದು ಸಹಕಾರ ಇದೆ. ಮತ್ತು ಜೊತೆ ಯಾರ್ಯಾರು ಪ್ಲಾಟ್ಗಳು ಕಳ್ಕೊಂಡ್ರ, ನನ್ನ ಗಮನಕ್ಕೆ ಯಾರು ಬಂದಾರ, ನನ್ನ ಜೊತೆ ಯಾರು ಭೇಟಿಯಾಗ್ಯಾರ ನನ್ನ ಕಡೆ, ಅವ್ರಿಗೆಲ್ಲರೂ ಕೂಡ ನಾಳೆ ಬರ್ಲಿಕ್ಕೆ ಸೂಚನೆ ಕೊಟ್ಟಿದ್ದೇನೆ.
ಸರ್, ಅದಕ್ಕೆ ಪಕ್ಷ ಬೆಂಬಲ ಹೆಂಗೆ?
ಪಕ್ಷಾತೀತವಾಗಿ ಇದು ಹೋರಾಟ, ಎಲ್ಲ ಸಮಾಜದವರು ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಭಾಗವಹಿಸಬಹುದು.